Bigg Boss Kannada season ಟೆನ್ನ live ಅಪ್ಡೇಟ್ಗೆ ಸ್ವಾಗತ. ಇದು ರಾತ್ರಿಯ ಅಪ್ಡೇಟ್ ಸ್ನೇಹಿತರೆ. ಇಲ್ಲಿ ಲೈಟ್ಸ್ ಎಲ್ಲ ಆಫ್ ಆಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಕಿಚನ್ನ ಕ್ಲೀನ್ ಮಾಡ್ತಾ ಇದ್ದಾರೆ ಸಂಗೀತ ಅವರು ಮತ್ತು ವಿನಯ್ ಅವರು. ಇಲ್ಲಿ ಕಿಚನ್ನ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಕ್ಲೀನ್ ಮಾಡೋ ಟೈಮಲ್ಲೇ ಕ ಇಲ್ಲಿ ನಾವು ಅಪಾರ್ಟ್ಮೆಂಟಲ್ಲಿದ್ದೀವಿ. ವಿನಯ್ ಅವರು ಹೇಳ್ತಾರೆ, ಅಪಾರ್ಟ್ಮೆಂಟಲ್ಲಿ ಒಂಥರ ಹಿಂಸೆ ಅಪ್ಪ, ಬಾಲ್ಕನಿ ಬಾಲ್ಕನಿ ಅಷ್ಟೊಂದು ಕರೆಕ್ಟಾಗಿಲ್ಲ ನಮ್ಮ ಒಂದು ಅಪಾರ್ಟ್ಮೆಂಟಲ್ಲಿ. ಸ್ಪೇಸು ಕರೆಕ್ಟಾಗಿತ್ತು ಫಸ್ಟಿಂಗಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಬರ್ತಾಯಿತ್ತು, ಆಮೇಲೆ ಆಮೇಲೆ ಸಖತ್ ಬೇಜಾರಾಗ್ತಾಯಿದೆ ಅಪಾರ್ಟ್ಮೆಂಟಲ್ಲಿ ಅಂತ ಈ ಥರ ಪರ್ಸ್ನಲ್ ಹೊರಗಿನ ವಿಚಾರನ ಮಾತಾಡ್ತಾರೆ. ಮಾತಾಡ್ತಾ ಮಾತಾಡ್ತಾನೆ ಆವಾಗ ತನಿಷಾ ಮತ್ತು ಕಾರ್ತಿಕ್ನ ವಿಷಯನ ಎತ್ತಾರಂತಲೇ ಹೇಳ್ಬೋದು. ಕಾರ್ತಿಕ್ ಮತ್ತು ತನಿಷಾ ಅವ್ರ ವಿಷಯ ಏನಪ್ಪ ಅಂದರೆ, ಇವಾಗ ನೋಡಿದ್ರ ಸಡನ್ನಾಗಿ ತನಿಷಾ ಫುಲ್ಲು ಕಾರ್ತಿಕ್ ಮೇಲೆ ಪ್ರೀತಿ, ಎಲ್ಲಿ ಹೋದ್ರೂ ಫುಲ್ಲು ಕಾರ್ತಿಕ್ ನೇಮ್ ಬರ್ತಾಯಿದೆ. ಯಾ ಗೊತ್ತಾಯ್ತಾ ನಿಮಗೆ ಏನು ನಡೀತಾ ಇದೆ ಅಂತ? ತನಿಷಾನ ಆ್ಯಕ್ಟಿಂಗ್ ಅಂತ ಅಂದಾಗ, ಅಯ್ಯೋ ಮೊದಲಿಂದನೇ ಗೊತ್ತು, ಎಷ್ಟು ಸರ್ತಿ ಜಗಳ ಆಗಿಲ್ಲ ಅಂತ ಇಲ್ಲಿ ಯಾರು ಹೇಳ್ತಾ ಇದ್ದಾರೆ? ವಿನಯ್ ಅವ್ರು ಹೇಳ್ತಾ ಇದ್ದಾರೆ, ಎಷ್ಟು ಸರ್ತಿ ನಂದು ಜಗಳ ಆಗಿಲ್ಲ, ನಾನು ಡೈರೆಕ್ಟಾಗಿ ಮುಖದ ಮೇಲೆ ಹೇಳಿದ್ದೀನಲ್ಲ ಬೇಜಾನ್ ಸರ್ತಿ, ನಾನು ಯಾರಿಗೂ ಇಟ್ಕೊಳ್ಳಲ್ಲ, ಹಂಗೆ ಕೊಡ್ತಾ ಇರ್ತೀನಿ ಅವಾಗಿಂದ ಹೋಗಿ ಇಮ್ಮಿಡಿಯೇಟಾಗಿ ಅವ್ರ ಮುಖದ ಮೇಲೇ, ಆಯಿತಾ? ಅವತ್ತೇ ಹೇಳಿದ್ದೀನಲ್ಲ ಎಲ್ಲ ಇದು ಮಾಡ್ತ ನಾಟಕ ಮಾಡ್ತಿರೋದಂತ, ಗೊತ್ತಿರೋ ವಿಚಾರನೇ ಅದು. ಕಾರ್ತಿಕ್ಗೆ ಸಪೋರ್ಟರ್ ಜಾಸ್ತಿ, ಫ್ಯಾನ್ಸ್ ಜಾಸ್ತಿ, ಅವ್ನು ಹಿಂದಿದ್ದರೆ ಪಕ್ಕ ಅವ್ರು ಪಕ್ಕ ಓಟ್ ಬಂದೇ ಬರ್ತಾವಂತ. ಕೆಲವೊಂದು ಸರ್ತಿ ನಡುವೆ ನಿಮ್ಮದು ಅವ್ರ ಜಗಳ ಐತಲ್ಲ, ಅವಾಗಲೂ ಕೂಡ ಕಂಪ್ಲೀಟಾಗಿ ಇದ್ದು ಅವ್ನ ಮೈಂಡ್ ವಾಶ್ ಮಾಡಿಬಿಟ್ಟು ಓಟ್ಸ್ನ ಪಡೆದು ಮುಂದೆ ಬಂದಿರೋದು ತನಿಷಾ, ಅದು ಗೊತ್ತಿರೋ ವಿಷಯನೇ, ಓಕೆನಾ? ಅದು ನಡೀತಾ ಇರುತ್ತೆ. ಅಯ್ಯೋ ಎಲ್ಲಿ ಬ್ರಿಲಿಯಂಟು. ಆಮೇಲೆ ವರ್ತೂರು ಸಂತೋಷ್ನು ಸರಿಯಾಗಿ ಯೂಸ್ ಮಾಡ್ಕೋತಾರೆ. ವರ್ತೂರು ಸಂತೋಷ್ ಪಾಪ ಅವ್ನಿಗೆ ಅವನಿಗಂತೂ ಏನೂ ಗೊತ್ತಾಗಲ್ಲ ಪಾಪ. ಒಂಥರ ಏ ನಾನು ಯಾರಿಗೂ ಕ್ಲಾರಿಫೈ ಕೊಡಲ್ಲ, ಹಂಗೆ ಕೊಡಲ್ಲ, ಒಂಥರ ಚಿಕ್ಕ ಮಕ್ಕಳ ಥರ ಈ ಮನಸ್ಸು ಪಾಪ ವರ್ತೂರು ಸಂತೋಷ್. ಅವ್ರಿಗೂ ಸರಿಯಾಗಿ ಯೂಸ್ ಮಾಡ್ಕೋತಾ ಇದ್ದಾಳೆ ತನಿಷಾ. ಬಟ್ ತುಕಾಲಿ ಮಾತ್ರ ಫುಲ್ಲು ಅವ್ನು ಬೆಂಕಿ ತಲೆ ಇದೆ ಅವನಿಗೆ ಅಂತ ಹೇಳ್ತಾ ಇರ್ತಾರೆ.